Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ದೀರಾ, ಸೊ ಜಸ್ಟ್ ಫಾರ್ 300 ರುಪೀಸ್ಗೆ ನಾವು ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, marriage, relationship, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ನಿಮಗೆ ಕ್ಲಾರಿಟಿ ಇಲ್ಲ, ಗೈಡೆನ್ಸ್ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೀವು 300 ರುಪೀಸ್ ರೀಡಿಂಗ್ ತಗೊಂಡ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಅಂತ ನಾನು ಹೇಳ್ತೀನಿ. ಸೊ 300 ರುಪೀಸ್ಗೆ ಅನ್ಲಿಮಿಟೆಡ್ ಆಗಿ ನೀವು ಮಾತಾಡ್ಬೋದು. ಇಷ್ಟೇ ಮಾತಾಡಬೇಕು, ಇಷ್ಟು ಕ್ವಶನ್ಸೇ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So if you are really very interested, so 300 rupees ನ ಪೇ ಮಾಡಿ ನೀವು ನಮ್ಮ ಹತ್ರ ರೀಡಿಂಗ್ಸ್ ನ ಪಡ್ಕೊಬಹುದು. ಸೊ ಈ ಒಂದು 300 ರುಪೀಸ್ ಆಫರ್ ಎಲ್ಲಿವರೆಗೂ ಇರುತ್ತೆ ಅಂದ್ರೆ May 20th ಒಳಗಡೆ ಮಾತ್ರ ಈ ಒಂದು ರೀಡಿಂಗ್ಸ್ ಇರುತ್ತೆ ಅಂತ ಹೇಳ್ಬೋದು. ಅಂದ್ರೆ 20ನೇ ತಾರೀಕು ಮೇ, ಸೊ ನೆಕ್ಸ್ಟ್ ಮಂತ್ ವರೆಗೂ 20ನೇ ತಾರೀಕುವರೆಗೂ ಈ ಒಂದು ರೀಡಿಂಗ್ ಚಾರ್ಜಸ್ 300 ರುಪೀಸ್ ಇರುತ್ತೆ. ಸೊ ನೀವು ಆಫ್ಟರ್ May 21 ನೀವು ಕಾಲ್ ಮಾಡ್ತೀರಾ ಅಂತ ಅಂದ್ರೆ ಈ ಒಂದು ಆಫರ್ ಅನ್ನೋದು ಇರೋದಿಲ್ಲ. ಸೊ ಆಫ್ಟರ್ ನಾವು May 21st, 22nd, 23rd ನಾನು ಅವೈಲಬಲ್ ಇರೋದಿಲ್ಲ. ಸೊ ಹಾಗಾಗಿ ನಾನು May 20th ನಾನು ಎಲ್ಲ ಒಂದು ಟ್ಯಾರೋ ವಿಡಿಯೋ ಆಗಿರ್ಬೋದು, ಟ್ಯಾರೋ ಚಾನಲ್ ಆಗಿರ್ಬೋದು ನಾನು ಸ್ಟಾಪ್ ಮಾಡಬೇಕು ಅಂತ ಅನ್ಕೊಂಡಿದೀನಿ. ಯಾಕಂತಂದ್ರೆ because of my professional. So ಹಾಗಾಗಿ ಈ ಒಂದು May 20th ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮಗೆ ರೀಡಿಂಗ್ ಬೇಕು, ಕನ್ಸಲ್ಟೇಷನ್ ಬೇಕು ಅಂತ ಅಂದ್ರೆ 300 ರುಪೀಸ್ನ ನೀವು ಪೇ ಮಾಡಿ ನೀವು ರೀಡಿಂಗ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿನ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು. ನೀವು ಅವ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಥಿಂಕ್ ಮಾಡ್ತಾ ಇದ್ದೀರಾ, ಅಂಡ್ ಆ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬೇಕು ಅಂತ ನಿಮ್ಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು, ಹಸ್ಬೆಂಡ್, ವೈಫ್, ಲವರ್, ಸೊ ಯಾರು ಬೇಕಾದ್ರೂ ಆಗಿರ್ಬೋದು. ಆ ಒಂದು ವ್ಯಕ್ತಿ ಇಲ್ಲದೆ ನೀವು ಇರೋದೇ ಇಲ್ಲ ಅನ್ನೋ ರೀತಿನಲ್ಲಿ ನಿಮ್ಗೆ ಆ ಒಂದು ವ್ಯಕ್ತಿ ಮೇಲೆ ತುಂಬಾ ಪ್ರೀತಿ ಇದೆ, ಕಾಳಜಿ ಇದೆ, ಗೌರವ ಇದೆ, ಅಂಡ್ ನೀವು ತುಂಬಾ ಅವ್ರ ಮೇಲೆ ಡಿಪೆಂಡ್ ಆಗಿದ್ರ ಅಂತ ಅಂದ್ರೆ this video is for you. ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ಏನಾದ್ರೂ ನಿಮ್ಮಿಂದ ದೂರ ಇದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮಿಂದ ಬ್ರೇಕಪ್ ಆಗಿದೆ, ಸಪ್ರೇಟ್ ಆಗಿದೆ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ ಬರಲ್ವಾ, ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಯಾಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ, ಮ್ಯಾಮ್ ನಮ್ಮ ವ್ಯಕ್ತಿ ನಮ್ಮಿಂದ ತುಂಬಾ ದೂರ ಹೋಗಿದ್ದಾರೆ, ಆ ಒಂದು ವ್ಯಕ್ತಿ ನಮ್ಮ ಲೈಫಲ್ಲಿ ಬರ್ತಾರಾ, ವಾಪಸ್ ಬರ್ತಾರಾ, ವೇಟ್ ಮಾಡ್ತಾರಾ, ಮೂವ್ ಆನ್ ಆಗಿದಾರಾ, ಅದೆಲ್ಲ ತಿಳ್ಕೊಬೇಕು ಅಂತ ತುಂಬಾ ಜನ ಕೇಳಿದ್ರಿ. ಸೊ ಹಾಗಾಗಿ ಒಂದು ವಿಡಿಯೋ ನಿಮಗೋಸ್ಕರ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೋಡೋಣ, ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ರಿಕನ್ಸಿಲೇಷನ್ ಆಗತ್ತಾ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ, ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, Okay guys, bottom of the card ಬಂದು ಫೋರ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಫೋರ್ ಆಫ್ ಕಪ್ಸ್ ಇದೆ ಅಂಡ್ ಸ್ಟಾರ್ ಕಾರ್ಡ್ ಇದೆ, ಟೂ ಆಫ್ ಪೆಂಟಿಕಲ್ಸ್ ಇದೆ. Okay, and Queen of Cups, Eight of Cups and we have Three of Wands. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನಿಮ್ಮ ಮನಸ್ಸಿನಲ್ಲಿರುವಂತ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅಂತ ಅಂದ್ರೆ, ಸೊ ಸ್ಟಾರ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿನೂ ಕೂಡ ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರ ಜೊತೆಗೆ ನಾನು ಇಲ್ಲ ಅಂತ ಅಂದ್ರೂ ಕೂಡ ಇವ್ರ ಜೊತೆ ನಾನು ಕಮ್ಯುನಿಕೇಟ್ ಅಲ್ಲಿ ಇರಬೇಕು, ಕಾಂಟ್ಯಾಕ್ಟ್ ಅಲ್ಲಿ ಇರಬೇಕು, ಇವ್ರ ಜೊತೆಗೆ ನಾನು ಮಾತಾಡ್ಕೊಂಡೆ ನನ್ನ ಜೀವನವನ್ನ ಸಾಗಿಸ್ಬೇಕು ಅಂತ ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿದೆ. ಆಕ್ಚುಲಿ ಈ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಆಗಿರ್ಬೋದು, ಅಥವಾ ಈ ಒಂದು ವ್ಯಕ್ತಿಯ ಲೈಫ್ ಅಲ್ಲಿ there is a third party situation ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿ ಮನಸ್ಥಿತಿ ಯಾವ ತರ ಇದೆ ಅಂತ ಅಂದ್ರೆ, ನಿಮ್ಮನ್ನ ಕಳ್ಕೊಳಕ್ ಆ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಅವ್ರಿಗೆ ನಿಮ್ಮನ್ನ ಗಿವ್ ಅಪ್ ಮಾಡ್ಬೇಕು ಅಂತ ಫೀಲ್ ಆಗ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ಜೊತೆಗೆ ನೀವು ಇರಬೇಕು, ಆಸ್ ಅ ವೆಲ್ ವಿಷರ್ ಆಗಿನೋ ಅಥವಾ ಆಸ್ ಅ ಸಪೋರ್ಟರ್ ಆಗಿ ನಿಮ್ಮ ಲೈಫಲ್ಲಿ ಇರಬೇಕು, ನಿಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಅಲ್ಲಿ ಇರಬೇಕು, ಕಮ್ಯುನಿಕೇಶನ್ ಮಾಡ್ತಿರ್ಬೇಕು, ಇವರ ಕಷ್ಟ ಸುಖಕ್ಕೆ ನಾನು ಹೆಲ್ಪ್ ಮಾಡಬೇಕು, ಆಗಬೇಕು ಅಂತ ಇವರು ಯೋಚನೆ ಮಾಡ್ತಿದ್ದಾರೆ. ಈ ಒಂದು ವ್ಯಕ್ತಿಯ ಲೈಫಲ್ಲಿ ಆಲ್ರೆಡಿ ಅವ್ರಿಗೆ ಒಂದು ಫ್ಯಾಮಿಲಿ ಇರ್ಬೋದು, ಮ್ಯಾರಿಡ್ ಆಗಿರ್ಬೋದು, ಮ್ಯಾರಿಡ್ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡ್ತಿರ್ಬೋದು. ಈ ಒಂದು ವ್ಯಕ್ತಿಗೂ ಕೂಡ ಫ್ಯಾಮಿಲಿ ಇದೆ and in the same way ನೀವು ಕೂಡ ಫ್ಯಾಮಿಲಿ ಇದೆ. ನಂಗೆ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಈ ಕಡೆ ಆ ಒಂದು ವ್ಯಕ್ತಿಗೂ ಫ್ಯಾಮಿಲಿ ಇದೆ, ನಿಮಗೂ ಫ್ಯಾಮಿಲಿ ಇದೆ, ನೀವು ಮ್ಯಾರಿಡ್ ಆಗಿದ್ರೆ ಅಥವಾ ಆ ಒಂದು ವ್ಯಕ್ತಿ ಅನ್ಮ್ಯಾರಿಡ್ ಮ್ಯಾರಿಡ್ ಆಗಿದ್ದಾರೆ, ಅಥವಾ ಇವನ್ ನೀವು ಅನ್ಮ್ಯಾರಿಡ್ ಇದ್ದೀರಾ, ಈ ಒಂದು ವ್ಯಕ್ತಿಗೆ ಮ್ಯಾರಿಡ್ ಆಗಿದೆ. ಈ ಎನರ್ಜಿನಲ್ಲಿ ನೀವು ಇದ್ದೀರಾ ಅಂತ ಅಂದ್ರೆ this video is for you ಅಂತ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿಗೆ ನೀವೆಷ್ಟು ಇಂಪಾರ್ಟೆಂಟ್, ಅವ್ರ ಲೈಫಲ್ಲಿ ಅವ್ರ ಫ್ಯಾಮಿಲಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾರೆ. ಈ ಕಡೆ ನಿಮ್ಮನ್ನು ಬಿಟ್ಕೊಡಕ್ ಆಗ್ತಾರೆ, ಇವ್ರನ್ನ ಫ್ಯಾಮಿಲಿನೂ ಬಿಟ್ಕೊಡಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ಎಲ್ಲಾನು ಕೂಡ ಸರಿ ಹೋಗ್ಲಿ, ನಾನು ಯಾರನ್ನೂ ಕೂಡ ಬಿಟ್ಕೊಡಲ್ಲ, ನಾನು ಯಾರಿಗೂ ಕೂಡ ನ್ಯಾಯ ಅಂದ್ರೆ ಯಾರಿಗೂ ಕೂಡ ಅನ್ಯಾಯ ಮಾಡಲ್ಲ, ಎಲ್ಲಾರ್ಗೂ ನಾನು ನ್ಯಾಯ ಕೊಡ್ತೀನಿ, ಇವ್ರ ಜೊತೆಗೆ ನಾನು ಮಾತಾಡ್ಬೇಕು, ಇವ್ರ ಜೊತೆಗೆ ನಾನು ಲೈಫ್ ಲಾಂಗ್ ಇರಬೇಕು, ಆಸ್ ಅ ವೆಲ್ ವಿಷರ್ ಆಗಿ ಇವ್ರ ಜೊತೆಗೆ ನಾನು ಇರುವಂತ ಅವಕಾಶ ಕಲ್ಪಿಸ್ಕೊಡು ದೇವ್ರೆ ಅಂತ ಮೇ ಬಿ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ಸೊ ನಿಮಗೆ ಎಷ್ಟು ಹಂಬಲ ಇದೆಯೋ ನಿಮ್ಮ ಜೊತೆಗೆ ಅಂದ್ರೆ ನೀವು ಅವ್ರ ಜೊತೆಗೆ ಮಾತಾಡ್ಬೇಕು, ಮಿಂಗಲ್ ಆಗ್ಬೇಕು, ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡ್ಬೇಕು ಅಂತ, ಅದೇ ಒಂದು ಹಂಬಲದಲ್ಲಿ ಈ ಒಂದು ವ್ಯಕ್ತಿನೂ ಕೂಡ ಇದ್ದಾರೆ ಅಂತ ಬರ್ತಾ ಇದೆ. Because this person feel ನಿಮ್ಮ ಋಣನ ಯಾವುದೇ ಕಾರಣಕ್ಕೂ ತೀರ್ಸಕ್ಕಾಗಲ್ಲ ಅನ್ನೋ ಒಂದು ಯೋಚನೆ ಮಾಡ್ತಿದ್ದಾರೆ. ಅಂದ್ರೆ ನೀವು ಅವ್ರಿಗೆ ತುಂಬಾ ಸಹಾಯ ಮಾಡಿದ್ರ, ಅವರ ಫ್ಯಾಮಿಲಿಯೇ ಅವರ ಒಂದು ಕ್ಷಣದಲ್ಲಿ ಕೈ ಬಿಟ್ಬಿಟ್ಟಿದ್ರು, ಇವ್ರಿಗೆ ಹೆಲ್ಪ್ ಮಾಡಕ್ಕಾಗದೆ ಅಥವಾ ಇವ್ರ ಎಕ್ಸ್ಪೆಕ್ಟೇಷನ್ಗೆ ಇರೋಕ್ಕಾಗದೆ ಅವ್ರ ಫ್ಯಾಮಿಲಿನೇ ಡ್ರಾಪ್ ಔಟ್ ಮಾಡ್ಬಿಟ್ಟಿದ್ರು. ಬಟ್ ಆ ಒಂದು ಸಮಯದಲ್ಲಿ ನೀವು ಅವ್ರ ಕಷ್ಟಕ್ಕಾಗಿದ್ರ, ಅವ್ರ ಕೈ ಹಿಡ್ದಿದ್ದೀರಾ. ಸೊ ಪ್ರತಿಯೊಂದರಲ್ಲೂ ಕೂಡ ಇವ್ರಿಗೋಸ್ಕರ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರ, ಸ್ಟ್ರಗಲ್ ಮಾಡಿದೀರಾ ಇವ್ರಿಗೋಸ್ಕರ.
ಇವರೇ ಬೇಕು, ಇವ್ರಿಗೋಸ್ಕರ ನನ್ನ ಜೀವನದಲ್ಲಿ ಇವ್ರಿಗೆ ಡೆಡಿಕೇಟ್ ಮಾಡ್ತೀನಿ ಅನ್ನೋ ರೀತಿನೆಲ್ಲ ಇವ್ರಿಗೋಸ್ಕರ ನೀವು ತುಂಬಾನೇ ಹೆಲ್ಪ್ ಮಾಡಿದಿರ, ತುಂಬಾನೇ ಇವ್ರಿಗೆ ಕಷ್ಟಕ್ಕೆ ಆಗಿದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ, ಈ ಒಂದು ವ್ಯಕ್ತಿಯ ಋಣನ ಯಾರ ಕೈಲೂ ತೀರ್ಸೋಕ್ಕಾಗಲ್ಲ, ನನ್ನ ಕೈಲಂತೂ ತೀರ್ಸೋಕ್ಕಾಗಲ್ಲ. ಸೊ ಇವರ ಋಣ ಏನಿದೆ ಅದನ್ನ ನನ್ನ ಬೆನ್ ಮೇಲಿದೆ, ಅದನ್ನ ನಾನು ಆದಷ್ಟು ಈ ಒಂದು ವ್ಯಕ್ತಿಗೆ ಸಹಾಯ ಮಾಡಬೇಕು, ಹೆಲ್ಪ್ ಮಾಡಬೇಕು ಅಂಡ್ ಈ ಒಂದು ವ್ಯಕ್ತಿಯ ಕಷ್ಟ ಸುಖನ ಕೇಳಬೇಕು, ಇವ್ರಿಗೂ ಕೂಡ ಟೈಮ್ ಕೊಡಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿಯ ಮನಸ್ಥಿತಿ ಈ ತರ ಇದೆ ಅಂತ ಹೇಳ್ತೀನಿ. ನಿಮ್ಗೆ ಆದಷ್ಟು ಬೇಗ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಮನಸ್ಸು ಈ ಒಂದು ವ್ಯಕ್ತಿ ಮಾಡ್ತಾರೆ. ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಈ ಒಂದು ವ್ಯಕ್ತಿ ನಮ್ಮ ಜೊತೆಗೆ ಮೊದ್ಲಿನ ತರ ಆಗ್ತಾರೆ ಅಂತ ನಿಮ್ಗೆ ಕೇಳಿದ್ರೆ, ವಿತ್ ಇನ್ 3 ಮಂತ್ಸ್ ಇಂದ 8 ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ತುಂಬಾ ಜನಕ್ಕೆ ಅರೌಂಡ್ 1 ಇಯರ್ ಅಂತಾನು ಇಟ್ಕೊಳ್ಳಿ. ಯಾಕಂತಂದ್ರೆ ನಂಗೆ ಎನರ್ಜೀಸ್ ಯಾವ ತರ ಕಾಣಿಸೋದಂದ್ರೆ, ಕೆಲವು ಜನಕ್ಕೆ ಇಲ್ಲಿ 3 ಮಂತ್ಸ್ ಅಂತ ಇದೆ, ಇನ್ನು ಕೆಲವು ಜನಕ್ಕೆ 8 ಮಂತ್ಸ್ ಅಂತ ಇದೆ, ಇನ್ನು ಕೆಲವು ಜನಕ್ಕೆ 1 ಇಯರ್ ಎನರ್ಜೀಸ್ ಇದೆ. ಸೊ ಅರೌಂಡ್ this year ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಕಾಂಟ್ಯಾಕ್ಟ್ ಗೆ ಬರ್ತಾರೆ, ನಿಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿಗೂ ಕೂಡ ನಿಮ್ಮನ್ನ ನೆನ್ಪ್ ಮಾಡ್ಕೊಳ್ತಿದ್ದಾರೆ. This person feeling very lost ಅಂತ ಹೇಳ್ಬೋದು. ಸೊ ನೀವಿಲ್ದೆ ಅವರ ಜೀವನ ಕಲ್ಪಿಸ್ಕೊಳಕ್ ಆಗ್ತಾ ಇಲ್ಲ. ಸೊ ನಿಮ್ಮನ್ನ ತುಂಬಾನೇ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಾ ಅಂಡ್ ನೀವ್ ಏನ್ ಮಾಡ್ಕೊಂಡಿದ್ರ, ನಿಮ್ಮ ಜೀವನ ಹೇಗಿದೆ, ಹೇಗಿದ್ರ ನೀವು, ಇದೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ this person is feeling very much lost. And definitely ಒಂದು ವ್ಯಕ್ತಿ ಎಷ್ಟು ಈಸಿಯಾಗಿ ನಮ್ಮಿಬ್ರ ಮಧ್ಯ ಸಂಬಂಧ ಎಂಡ್ ಆಗೋಯ್ತು, ಇಷ್ಟು ಸುಲಭವಾಗಿ ಒಂದು ಕನೆಕ್ಷನ್ ಅಲ್ಲಿ ಏನಕ್ಕೆ ಇದೆಲ್ಲ ಆಯ್ತು ಅಂತ ಅವ್ರಿಗೆ ಇವಾಗ ಯೋಚನೆ ಮಾಡ್ತಾ ಮಾಡ್ತಾ this person feel ಇದೆಲ್ಲ ಆಗಬಾರ್ದಾಗಿತ್ತು ನಮ್ಮ ಜೀವನದಲ್ಲಿ, ಇದೆಲ್ಲ ಆಗೋಗಿದೆ, ಬಟ್ ಇದನ್ನೆಲ್ಲ ನಾನು ಹಿಂತಿರುಗಿಸಕ್ಕಾಗಲ್ಲ. So what is happened is already happened. ಇವಾಗ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕೇ ಬಿಟ್ರೆ ಆ ಕಳೆದೋಗಿರೋ ಕ್ಷಣಗಳನ್ನ ವಾಪಸ್ ಕೊಡಕ್ಕಾಗಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಸೊ ತುಂಬಾನೇ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಯೋಚನೆ ಮಾಡ್ತಾ ಮಾಡ್ತಾ this person is feeling very much alone. So lonely ಆಗಿದ್ದಾರೆ ಅವರ ಜೀವನದಲ್ಲಿ. ಅವ್ರಿಗೆ ಫ್ಯಾಮಿಲಿ ಇದನ್ನು ಕೂಡ ನಿಮ್ ತರ ಆ ಒಂದು ವ್ಯಕ್ತಿಗೆ ಹೆಲ್ಪ್ ಮಾಡೋರಾಗಿರ್ಬೋದು, ನಿಮ್ ತರ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ಅವ್ರ ಫ್ಯಾಮಿಲಿಯಲ್ಲಿ ಯಾರು ಕೂಡ ಮಾಡಲ್ಲ. ಬಟ್ ಅವ್ರಿಗೆ ಹೆಸರಿಗೆ ಫ್ಯಾಮಿಲಿ ಇದೆ, ಹೆಸರಿಗೆ ಅವ್ರ ವೈಫ್ ಇರ್ಬೋದು, ಅವ್ರ ಹಸ್ಬೆಂಡ್ ಇರ್ಬೋದು, ಬಟ್ ನಿಮ್ ತರ ಸಪೋರ್ಟಿವ್ ಆಗಿರೋರು, ಬೆನ್ನೆಲುಬಾಗಿರೋರು ಅಥವಾ ಕಷ್ಟಕ್ಕೆ ನೆರವಾಗಿರೋರು ಯಾರು ಕೂಡ ಇಲ್ಲ. ಸೊ ಇದೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ this person feel ನನ್ನ ವ್ಯಕ್ತಿ ಜೊತೆಗೆ ನನ್ನ ಜೀವನ ಇದ್ದಿದ್ರೆ, ಆ ದೇವರು ನಮಗೆ ಒಂದು ಅವಕಾಶ ಕೊಟ್ಟಿದ್ದಿದ್ರೆ ಜೀವನವನ್ನ ನಡ್ಸಕ್ಕೆ, ಇವತ್ತು ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಪಡ್ಕೊಬೇಕಾಗಿತ್ತು, ನಮ್ಮ ಜೀವನ ಎಷ್ಟೆಲ್ಲ ಮುಂದೆ ಹೋಗ್ತಾ ಇತ್ತು. ಸೊ ಈ ಒಂದು ವ್ಯಕ್ತಿ ಜೊತೆಗೆ ಯಾಕೆ ದೇವರು ನನ್ನ ಸೇರ್ಸಿಲ್ಲ, ಯಾಕೆ ಇವ್ರನ್ನ ಪಡ್ಕೊಳಕ್ಕೆ ನಂಗೆ ದೇವರು ಅವಕಾಶ ಕೊಟ್ಟಿಲ್ಲ ಅಂದ್ರೆ ಈ ಒಂದು ವ್ಯಕ್ತಿ ಪಡ್ಕೊಳಕ್ ನನಗ ಅದೃಷ್ಟ ಇಲ್ವೋ, ಅಥವಾ ಇವ್ರ ಜೊತೆಗೆ ನಾನ್ ಇರೋದಕ್ಕೆ ನನಗ ಒಂದು ಯೋಗ್ಯತೆ ಇಲ್ವೋ, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಒಂದ್ ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ರೆ. ಅಂಡ್ ದೇವ್ರು ಅಂತ ಬಂದಾಗ, ಲೈಫ್ ಅಂತ ಬಂದಾಗ ಅವ್ರು ತುಂಬಾನೇ ಹೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನೀವಿಬ್ರು ಮಧ್ಯೆ ತುಂಬಾ ಸಲೀಸಾಗಿ ಸಂಬಂಧ ಎಂಡ್ ಆಗಿದೆ.
ಪ್ರಾಬಬ್ಲಿ ಈ ಒಂದು ವ್ಯಕ್ತಿ ಮೋರ್ ದೆನ್ 2 ಇಯರ್ಸ್ ಆಗಿದೆ, 3 ಇಯರ್ಸ್ ಆಗಿದೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿ. ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ಬೇಕು ಅಂತ ಅನ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಕ್ಲಾರಿಟಿ ಇಲ್ಲ, ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತಿರೋ ಮಾಡಲ್ವೋ, ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ, ಹೇಗಿದ್ದೀರಾ. ಮೇ ಬಿ ಒಂದ್ ವ್ಯಕ್ತಿ ನಿಮ್ಮನ್ನ ಸ್ಟಾಕ್ ಮಾಡ್ತಿದ್ದಾರೆ, ಬಟ್ ಅಲ್ಲಿ ನಿಮ್ಗೆ ನಿಮ್ಮ ವಿಚಾರವಾಗಿ ತುಂಬಾ ಡೀಟೇಲ್ ಆಗಿ ಏನು ಈ ಒಂದು ವ್ಯಕ್ತಿಗೆ ವಿಚಾರ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ ಲೈಫಲ್ಲಿ ಏನ್ ನಡೀತಾ ಇದೆ, ನಿಮ್ ಲೈಫಲ್ಲಿ ಆಲ್ರೆಡಿ ವ್ಯಕ್ತಿ ಇದಾರಾ, ಅಥವಾ ನೀವು ಬೇರೆಯವ್ರ ಸಂಬಂಧದಲ್ಲಿ ಇದ್ದೀರಾ, ಅಥವಾ ನೀವು ನಿಮ್ ಲೈಫ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದೀರಾ ಅನ್ನೋ ಒಂದು ಅಪ್ಡೇಟ್ಸ್ ಅದ್ರಲ್ಲಿ ಏನೂ ಸಿಗ್ತಾ ಇಲ್ಲ. ಬಟ್ ಇವರು ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ಬಟ್ ನಿಮ್ಮ ಡೀಟೇಲ್ ಆಗಿ ಆ ಒಂದು ವ್ಯಕ್ತಿಗೆ ಏನು ಕೂಡ ಪಿಕ್ಚರ್ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನೆಲ್ಲ ಕೇಳಬೇಕು. ಇವಾಗ ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅಥವಾ ಅವ್ರು ನಿಮಗೆ ಕಾಲ್ ಮಾಡಿದ್ರೆ ಯಾವ ತರ ನೀವು ರಿಯಾಕ್ಟ್ ಮಾಡ್ತೀರಾ, ಇದೆಲ್ಲಾನು ಕೂಡ ಯೋಚನೆ ಮಾಡಿದ್ರೆ ಅವ್ರಿಗೆ ರಾತ್ರಿ ಎಲ್ಲ ನಿದ್ದೆನೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. But this person is already married ಅಥವಾ ಫ್ಯಾಮಿಲಿ ಇದೆ. ಸೊ ಅವ್ರ ಫ್ಯಾಮಿಲಿ ಆಪೋಸಿಟ್ ಆಗಿ ಒಂದ್ ವ್ಯಕ್ತಿ ಎಲ್ಲಾರನ್ನೂ ಎದುರಾಕೊಳಕ್ಕಾಗಲ್ಲ, because ಈಗ ಆಲ್ರೆಡಿ ಒಂದ್ ವ್ಯಕ್ತಿ ಅವ್ರ ಲೈಫಲ್ಲಿ ಹಸಲ್ ಮಾಡಿ ಮಾಡಿ ಟಯರ್ಡ್ ಆಗಿ ಹೋಗ್ಬಿಟ್ಟಿದ್ರೆ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ನಿಮಗೋಸ್ಕರ ರಿಸ್ಕ್ ನ ತಗೊಂಡು ನನಗ್ ಸಹಾಯಕ್ಕೆ ಬಂದಿದಂತ ವ್ಯಕ್ತಿನ ನಾನು ಯಾವ್ದೇ ಕಾರಣಕ್ಕೂ ಯಾರೋ ಹೇಳ್ತಾರೆ ಅಂತ ಹೇಳಿ ಬಿಟ್ಕೊಡಕ್ಕಾಗಲ್ಲ. ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ಬೇರೆಯವರು ಮೂರನೇವ್ರು ಆಗ್ಬಿಡ್ತಾರೆ. ಸೊ ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ಪ್ರೀತಿಸ್ತಾರೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ there is lot of lot of unfold story. <laughs> ನಿಮ್ಮಿಬ್ಬರ ಮಧ್ಯೆ ತುಂಬಾ ಸ್ಟೋರೀಸ್ ಇದೆ, ತುಂಬಾ ಲವ್ ಇದೆ. ಬಟ್ ಆ ಒಂದು ಲವ್ ನ ಯಾರ ಹತ್ರ ಆದ್ರೂ ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಅದನ್ನ ಬೇರೆ ದೃಷ್ಟಿನಲ್ಲಿ ನೋಡ್ತಾರೆ ಅಂತ ಹೇಳಿ ನಿಮ್ಮ ವಿಚಾರನ ಅಥವಾ ನಿಮ್ಮ ಪ್ರೀತಿನ ಈ ಒಂದು ವ್ಯಕ್ತಿ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಸೊ ಹೇಳ್ಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ನಿಮ್ಮ ನೆನಪೇ ಇಲ್ಲ, ನಿಮ್ಮ ಬಗ್ಗೆ ಯೋಚನೆನೇ ಮಾಡಲ್ಲ ಅನ್ನೋದೆಲ್ಲ ಸುಳ್ಳು. ಈ ಒಂದು ವ್ಯಕ್ತಿ ಪ್ರತಿ ಕ್ಷಣ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನೆನ್ಸ್ಕೊಂಡೇ ನಿಮ್ಮನ್ನ ಮಲ್ಕೊಂತಾರೆ ಅಂತ ಹೇಳ್ಬೋದು. ಸೊ ಅವರ ಲೈಫಲ್ಲಿ ಅವರಿಗೆ ಫ್ಯಾಮಿಲಿ ಇರ್ಬೋದು, ಬಟ್ ಅವರ ಮನಸ್ಸಿನಲ್ಲಿ ನೀವಿದ್ದೀರಾ. ಸೊ ಫ್ಯಾಮಿಲಿನಲ್ಲಿ ಒಂದು ಜೀವನದಲ್ಲಿ ಇರೋದಕ್ಕೂ ಒಬ್ಬ ವ್ಯಕ್ತಿ ಒಬ್ಬ ಮನ್ಸಿನಲ್ಲಿ ಇರೋದಕ್ಕೂ there is lot of difference. So ಮನ್ಸಿನಲ್ಲಿ ಇರುವಂತ ಪ್ರೀತಿ ಯಾವತ್ತಿಗೂ ತೆಗೆದಾಕಕ್ಕಾಗಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಮನ್ಸಿನಲ್ಲಿ ಇಟ್ಕೊಂಡಿದ್ದಾರೆ, ಅವ್ರ ಜೀವನದಲ್ಲಿ ಇಟ್ಕೊಳ್ಳೋಕೆ ಅವಕಾಶ ಆಗಿಲ್ಲ ಆದ್ರೂ ಕೂಡ ಅವರ ಮನ್ಸಿನಲ್ಲಿ ನೀವಿದ್ರೆ, ನಿಮ್ಮ ಮನ್ಸಿನಲ್ಲಿ ಅವ್ರಿದ್ದಾರೆ. ಸೊ ಇದನ್ನೆಲ್ಲ ಯೋಚನೆ ಮಾಡ್ತಾರೆ ನಿಮ್ಮ ವ್ಯಕ್ತಿ. ಸೊ ನನ್ನ ಜೀವನದಲ್ಲಿ ಒಂದು ವ್ಯಕ್ತಿನ ನಾನು ಕಳ್ಕೊಂಡಿರ್ಬೋದು, ಆದ್ರೆ ಇವ್ರಿಗೋಸ್ಕರ ನನ್ನ ಹೃದಯದಲ್ಲಿ ಏನ್ ಸ್ಥಾನ ಕೊಟ್ಟಿದ್ದೀನಿ, ಆ ಸ್ಥಾನವನ್ನ ಯಾರು ಕದೀತಾರೆ? ಸೊ ನನಗೆ ನನ್ನ ವೈಫ್ ಇರ್ಬೋದು, ನನ್ನ ಹಸ್ಬೆಂಡ್ ಇರ್ಬೋದು, ಆದ್ರೆ ನನ್ನ ಮನ್ಸಿನಲ್ಲಿ ಇವ್ರನ್ನ ನಾನು ಆಲ್ರೆಡಿ ಒಂದು ಫಿಕ್ಸ್ ಆಗಿದ್ದೀನಲ್ಲ, ಆ ಒಂದು ಸಂಬಂಧಕ್ಕೆ ಅರ್ಥ ಏನು? ಸೊ ಇದೆಲ್ಲ ಯೋಚನೆ ಮಾಡಿದಾಗ ಅವ್ರಿಗೆ ಆನ್ಸರ್ ಸಿಗತ್ತೆ. So you are their true well wishment. ಅವರ ಒಂದು ನಿಜವಾದ ಟ್ರೂ ವೆಲ್ ವಿಶಸ್ ಏನಾದ್ರೂ ಅವ್ರ ಲೈಫಲ್ಲಿ ಇದೆ ಅಂತ ಅಂದ್ರೆ ಅದು ನೀವು ಮಾತ್ರ. ಸೊ ಅವ್ರ ಲೈಫಲ್ಲಿ ಫ್ಯಾಮಿಲಿ ಇರ್ಬೋದು, ಬಟ್ ಅವರ ಮನ್ಸಿನಲ್ಲಿ ನೀವು ಮಾತ್ರ ಇರೋಕ್ಕೆ ಸಾಧ್ಯ. ಅವ್ರ ಫ್ಯಾಮಿಲಿ ಇಲ್ಲ, ಫ್ಯಾಮಿಲಿಗೋಸ್ಕರ ಅವ್ರೆಲ್ಲಾನು ಮಾಡ್ಬೋದು, ಆದ್ರೆ ನಿಮಗೋಸ್ಕರ ಏನು ಮಾಡಿಲ್ಲ. ಬಟ್ ಮುಂದೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಅದು ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಅದು ಕ್ಲಿಕ್ ಆಗತ್ತೆ, ನೀವೇನ್ ಅಕ್ಸೆಪ್ಟ್ ಮಾಡ್ತಿರೋ ಮಾಡಲ್ವೋ, ರಿಜೆಕ್ಟ್ ಮಾಡ್ತಿರೋ, ಅಥವಾ ನನ್ನ ಜೊತೆಗೆ ಮಾತಾಡುವಂತ ಮನಸ್ಥಿತಿನಲ್ಲಿ ಇದಾರಾ ಇಲ್ವಾ ಅನ್ನೋದು ಏನೂ ಗೊತ್ತಿಲ್ಲ.
ಬಟ್ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ, ನಾವು ಮತ್ತೆ ಒಂದಾಗಬೇಕು, ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು, ನಾವಿಬ್ರು ಮತ್ತೆ ಮೀಟ್ ಮಾಡಬೇಕು, ಡಿಸ್ಕಸ್ ಮಾಡಬೇಕು. ಸೊ ಯಾವ ಥರ ಮುಂದೆ ಏನಾಗತ್ತೆ ಜೀವನ ಅನ್ನೋದು ಬೇಡ, ಇವತ್ತು ನಾವು ಚೆನ್ನಾಗಿದ್ದೀವ, ಖುಷಿಯಾಗಿದ್ದೀವ, ಇದು ನಾವು ನೋಡ್ಕೊಳ್ಳೋಣ. ಸೊ ಮುಂದೆ ಕಂಡಿರೋರು ಯಾರು, ಇದೆಲ್ಲ ಯೋಚನೆ ಮಾಡ್ತಾ ಇರುವಾಗ ಇವತ್ತು ವ್ಯಕ್ತಿಗೆ ಕೆಲವೊಂದ್ಸತಿ ತುಂಬಾ ಪ್ರಾಕ್ಟಿಕಲ್ ಆಗಿ ಈ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗ ಡೆಫಿನೆಟ್ಲಿ ಇದು ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ. ಕೆಲವೊಂದ್ಸತಿ ನಿಮ್ಮ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದಾಗ ಈ ಒಂದು ವ್ಯಕ್ತಿಗೆ ಇಲ್ಲ, ಇವ್ರು ನಂಗೆ ಸ್ಥಾನ ಕೊಡಲ್ಲ, ಇಲ್ಲ ನಂಗೆ ನೀನ್ ಬೇಕಾಗಿಲ್ಲ ಅಂತ ಹೇಳಿ ತಳ್ಳಿಬಿಡ್ತಾರೆ. ಇದೆಲ್ಲದಕ್ಕೂ ಕಾರಣ ಇದೆ. ಅವರು ನಿಮ್ಮನ್ನ ಇಷ್ಟು ವರ್ಷಗಳ ಕಾಲ ಯಾಕೆ ದೂರ ಇದ್ರು, ಯಾಕೆ ದೂರ ಇಟ್ಟಿದ್ರು, ಯಾಕೆ ಇಷ್ಟು ವರ್ಷಗಳ ಕಾಲ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಅನ್ನೋದಕ್ಕೆ ಇದೆಲ್ಲ ಕಾರಣಗಳಾಗತ್ತೆ. ಬಟ್ ಇವಾಗ ಧೈರ್ಯ ಮಾಡಿ ನಿಮ್ಮನ್ನ ಪಡ್ಕೊಳ್ಳೇಬೇಕು, ನಿಮ್ಮ ಜೊತೆಗೆ ನಾವು ಇರಲೇಬೇಕು, ಯಾರು ಎಲ್ಲಿ ಬಿಡ್ಲಿ. ಸೊ ಯಾರೇ ಇದನ್ನ ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ಇವ್ರ ಜೊತೆಗೆ ನಾನು ನಿಂತ್ಕೊಬೇಕು ಅಂತ ಹೇಳಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಇವ್ರಿಗೋಸ್ಕರ ವೆಯ್ಟ್ ಮಾಡಿ. ಸೊ ಒಂದು ಅರೌಂಡ್ 1 ಇಯರ್ ಅಲ್ಲಿ ನಿಮ್ಮ ಕನೆಕ್ಷನ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅದು ಡೆಫಿನೆಟ್ಲಿ ಯಾವುದೋ ಒಂದು ಫಾರ್ಮ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಇರ್ತಾರೆ ಅಂತ ಹೇಳ್ತಾ, ಸೊ ಯಾರೆಲ್ಲ Personal readingಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, so just for 300 ರುಪೀಸ್ಗೆ ರೀಡಿಂಗ್ನ ಮಾಡ್ತಾ ಇದೀವಿ. ಸೊ May 20th ಒಳಗಡೆ ಕಾಲ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, God bless you guys.